ಹೆಸರು ಯಲ್ಲವ್ವ ಗಿರಿಯಪ್ಪ ಚೌಳಿ, ಜಿಲ್ಲಾ ಬೆಳಗಾವಿ ರೀ. ನಮ್ಮೂರ ಖಾನಾಪುರ, ಪಾರಿಶ್ವಾಡ ನಮ್ಮದು. ನಾನು, ನನ್ನ ಗಂಡ, ನನ್ನ ಮಗ, ಈ ಮೂರು ಜನ ಇದ್ದೇವೆ ರೀ ಮನ್ಯಾಗ. ಮತ್ತು ನಾ 3 ವರ್ಷದ ಹಿಂದೆ ರೀ ನನ್ನ ಮಗ ಬಿದ್ದು ಸೊಂಟ ಮುರಿದು ಮನ್ಯಾಗ ದುಡ್ಲಿಕ್ಕೆ ಯಾರೂ ಇಲ್ರಿ. ನಾನು ನನ್ನ ಗಂಡ ದುಡ್ದು ಹಾಕಿದ್ದೆವು. ಅವಂಗ ತಿಂಗಳ ತಿಂಗಳ 500 ರೂಪಾಯ್ದು ಔಷಧ ಗುಳ್ಗಿ ಬೇಕು ರೀ. ಅವ ತಂದು ನಮ್ಗೆ ದುಡ್ದು ಹಾಕವ, ನಮಗೆ ನಡ್ಲಿಕ್ಕೆ ಆಗೋದಿಲ್ಲ, ಏನಿಲ್ಲ ರೀ. ನಮ್ಗೆ ಸಗತಿ ಇಲ್ಲ, ವಯಸ್ಸಾಗಿದಾವ್ರಿ, ದುಡ್ಲಿಕ್ಕೆ ಯಾರೂ ಇಲ್ಲ ಮನ್ಯಾಗ. ಎಲ್ಲ ಸೌಲಭ್ಯ ಗಂಡ ಹೆಂಡತಿ ಮಾಡೋದ್ರಿ. ಸಣ್ಣ ಕರ್ಕೊಂಡು ಹೋಗೋದು, ಒಂದಕ್ಕೆ ಕರ್ಕೊಂಡು ಹೋಗೋದ್ರಿ. ಎಲ್ಲ ನಾವು ಸೌಲಭ್ಯ ಮಾಡೋದ್ರಿ. ಅವ್ನಿಗೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ ರೀ. ಸೊಂಟ ಮುರಿದೈತ್ರಿ ಅವ್ನ್ದು. ಮೂರು ನಮ್ಮ ಮನೆಯವ್ರಿಗೆ ದುಡ್ಲಿಕ್ಕೆ ಆಗೋದ್ರಿ. ಈ ಜಗಿದಾವ್ರಿ. ಈಗ ನಾನು ಯಾರೂ ಸೌಲಭ್ಯ ಇಲ್ರಿ. ಸರ್ಕಾರದಿಂದ ಯಾವುದು ಏನು ಹಣನ ಇಲ್ರಿ. ಧರ್ಮಸ್ಥಳದವ್ರು ತಿಂಗಳ ತಿಂಗಳ 1000 ರೂಪಾಯಿ ಮನೆಗೆ ತಂದು ಕೊಡುವಾತಾರೆ. ಸರ್ಕಾರದಿಂದ ಯಾವುದೂ ಸೌಲಭ್ಯನ ಇಲ್ರಿ ನಮಗೆ. ನಾ ದುಡ್ಲಿಕ್ಕೆ ನಮ್ದು ಯಾರ್ದು ಕಷ್ಟ ಭಾಳ ಐತ್ರಿ. ನಮ್ದು ಭಾಳ ಕಷ್ಟ. ಯಾರು ಏನೂ ನಮ್ಗೆ ಕೊಟ್ಟೇ ಇಲ್ಲ, ತೊಗೊಂಡಿಲ್ಲ, ಏನೂ ಮಾಡೇ ಇಲ್ರಿ. ಯಾರು ಸರ್ಕಾರದಿಂದನೂ ಇಲ್ರಿ, ಹತ್ರದಿಂದ ಇಲ್ಲ, ಹಿರಿಯರ್ದು ಇಲ್ಲ, ಏನೂ ಇಲ್ಲ. ಪಾರಿಶ್ವಾಡದಾಗೂ ಯಾರೂ ನಮ್ಗೆ ಏನೂ ಕೊಟ್ಟೇ ಇಲ್ರಿ. 3 ವರ್ಷದಿಂದ ನಮ್ಗೆ ಒಂದೊಂದು ಸಾವಿರ ರೂಪಾಯಿ ಕೊಡ್ತಾರೆ. ಅಜ್ಜ ಅವ್ರಿಗೆ ಧನ್ಯವಾದಗಳು.
ನನ್ನ ಹೆಸರು ಹನುಮಂತ ಜವಳಿ, ಬೆಳಗಾಂ ಜಿಲ್ಲಾ, ಖಾನಾಪುರ ತಾಲೂಕು, ಖಾನಾಪುರ ಜೋಡ. ನಾನು ಹೇಳೋದೇನೆಂದರೆ, ನಂಗೆ ಬಿದ್ದು ನಡೆದಾಡೋಕ್ಕೆ ಆಗೋಲ್ಲ. ಧರ್ಮಸ್ಥಳ ಸಂಘದಿಂದ 1000 ರೂಪಾಯಿ ಮನೆ ಮಟ್ಟ ಬಂದು ಕೊಡ್ತಾರೆ.
1000 ರೂಪಾಯಿ ಕೊಡ್ತಾ ಇದ್ದಾರೆ.
ಕೊಡ್ತಿದ್ದಾರೆ.
ತಿಂಗಳ 1000 ರೂಪಾಯಿ ಕೊಡ್ತಾರೆ. ಎಷ್ಟು ವರ್ಷದಿಂದ ಬರ್ತಾ ಇದೆ?
3 ವರ್ಷದಿಂದ.
ನಿಮಗೆ ಹೆಲ್ಪ್ ಆಗ್ತಾ ಇದೆಯಾ?
ವೀರೇಂದ್ರ ಅಜ್ಜಾಗಿ ನನ್ನ ಧನ್ಯವಾದಗಳು.